ಸಿದ್ದರಾಮಯ್ಯನವ್ರ ಬಗ್ಗೆ, ಕಾಂಗ್ರೆಸ್ದ ಬಗ್ಗೆ ಏನಾದರೂ ಒಂದು ಹೆಜ್ಜೆನ ಏಕವಚನ ಸಿದ್ದರಾಮಯ್ಯನವ್ರಿಗೆ ಮಾತಾಡಿದ್ರೆ, ಮಗನೇ, ನಾನು ಅಲ್ಲಿಗೆ ಬಂದು ನಿನಗೆ ಉತ್ತರ ಕೊಡ್ತೇನೆ. ಇದು last warning, first and last warning. ಇದೇ ಉತ್ತರ ಇನ್ನೊಮ್ಮೆ ಹೇಳಿದ್ರೆ ನಾನು ಇದಕ್ಕಿಂತ ಕೆಟ್ಟ ಭಾಷೆ ಒಳಗೆ ಅವನಿಗೆ ಉತ್ತರ ಕೊಡ್ತೀನಿ. ಸಿದ್ದರಾಮಯ್ಯನಿಗಾದಂಥ ಅನುಭವ ಅವನಿಗೆ ವಯಸ್ಸಿಗಾಗಿಲ್ಲ. ಈ ದೇಶದೊಳಗೆ ಎರಡು ಸತಿ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ. ಹಸಿದ ಹೊಟ್ಟೆಗೆ ಊಟ ಕೊಟ್ಟಿದ್ದಾರೆ. ದೀನ ದಲಿತರಿಗೆ ಈ ರಾಜ್ಯದೊಳಗೆ ಯೋಜನೆಯನ್ನು ಕೊಟ್ಟಿದ್ದಾರೆ. ತುಳಿತಕ್ಕೆ ಒಳಗಾದಂಥ ಸಮಾಜವನ್ನು ಮೇಲೆ ಎತ್ತುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಅವ್ರ ಬಗ್ಗೆ ಮಾತಾಡಕ ಅವರ ಕಾಲಿನ ಧೂಳಕ್ಕೂ ಸಮ ಅಲ್ಲ ಅನಂತ್ ಹೆಗಡೆ. ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಸಿದ್ದರಾಮಯ್ಯ ಸಾಹೇಬರ ಕಾಲಿನ ಧೂಳಕ್ಕೂ ಸಮ ಅಲ್ಲ. ಈ ರಾಜ್ಯದೊಳಗೆ ಸಿದ್ದರಾಮಯ್ಯನವ್ರ ಬಗ್ಗೆ, ಕಾಂಗ್ರೆಸ್ನ ಬಗ್ಗೆ ಅಭಿಮಾನವನ್ನು ಇಟ್ಕೊಂಡು ಕೆಲಸವನ್ನು ಮಾಡುವಂಥವ್ರಿದ್ದೀವಿ ಈ ರಾಜ್ಯದೊಳಗೆ, ಈ ದೇಶದೊಳಗೆ. ಇಂಥ ನಾಯಿಗಳಿಗೆ ಯಾವಾಗ ಬೇಕಾದ್ರೂ ಬುದ್ಧಿ ಕಲಿಸ್ತೀವಿ.